ನಿನ್ನಿಂದ ನನ್ಗೆ ಎಲ್ಲ ಕಡೆ ಅವಮಾನ ಆಗ್ತಾ ಇದೆ. ಎಲ್ಲಿದ್ಯಾ? ಹೊರಗೆ ಬಾರೋ.
ಅಯ್ಯೋ ಭಾವ, ಏನಿದೆಲ್ಲ?
ಏ, ಯಾರೇ ನೀನು? ನನ್ನ ಮನೇಲಿ ನೀನೆಲ್ಲಿ?
ಅದು ನಾನು ನಿಮ್ಮ ತಮ್ಮನ ಹೆಂಡತಿ ಭಾವ.
ಮೋಕ್ಷ ಬಾಯಿ ಏನೆಲ್ಲ ತಮ್ಮ ಹೇಳ.
ಹುಷಾರು, ಬಿದ್ದಿದ್ದೀರಾ ಭಾವ. ಅಲ್ಲ, ನೀವೇನು ಈ ರೀತಿಯಾಗಿ ನಿಮ್ ತಮ್ಮ ನೋಡಿದ್ರೆ ಪಾಪ ನಿಮ್ಮನ್ನ ಏನ್ ಅನ್ಕೊಂಡಾರು? ಅವ್ರು ಈಗ ಬರ್ತೀನಿ ಹೋದವರು ಇನ್ನೂ ಲೇಟ್ ಆಗ್ಬೋದು ಅಂತ ಅನ್ಸುತ್ತೆ.
ಏ ಏ ಗಟ್ಟಿ ಅನ್ಕೋ, ನಾನು ಬಿದ್ದು ಹೋಗ್ತೀನಿ, ಗಟ್ಟಿಯಾಗಿ ಹಿಡ್ಕೋ.
ಹ್ಮ್
ಕಾಂಚನ, ಈ ನಿನ್ನ ಅಪ್ಪುಗೆಯ ಸುಖ ಅದೆಷ್ಟು ಚಂದವೇ ನೋಡು. ನಾನು ಆ ದಿವಸ ಏನೇನು ಹೇಳ್ದೆ ಅಂತ ಬೇಸರ ಬೇಡ. ನೋಡು, ನನಗೆ ನಿನ್ನ ಕಂಡ್ರೆ ತುಂಬಾ ಪ್ರೀತಿ. ಅದಕ್ಕೆ ಅದಕ್ಕೆ ನೀನು ನನ್ನವಳಾಗ್ಬೇಕು. ನೋಡು, ಅದೆಷ್ಟೇ ಕಷ್ಟ ಬರಲಿ, ನಿನಗೇನ್ ಬೇಕು ಎಲ್ಲ ನಾನು ಕೊಡ್ತೀನಿ. ಅಷ್ಟೇ ಅಲ್ಲ, ನಿನ್ನನ್ನು ಈ ಮನೆಯ ಮಹಾರಾಣಿಯನ್ನಾಗಿ ಮಾಡ್ತೀನಿ. ನೋಡು, ನೀನೇ ನೋಡು, ಆ ದಿವಸ ಯಾರೋ ನಿನ್ನನ್ನು ಹೊತ್ಕೊಂಡು ಹೋಗಿ ನಿನ್ನ ಮಕರಂದನ ಹೀರ್ಬಿಟ್ರು. ಆದ್ರೂ ನೀನು ನನ್ನ ತಮ್ಮನ ಮದುವೆ ಆಗಿಲ್ಲ. ನೋಡು, ನಾನು ಯಾರಿಗೂ ಹೇಳಲ್ಲ, ನಿನಗೆ ಸ್ವರ್ಗ ಸ್ವರ್ಗ ತೋರಿಸ್ತೀನಿ.
ಛೀ, ಛೀ, ಹೋಗಿಪ್ಪ, ನನಗೆ ಏನೋ ಒಂಥರ ಅನಿಸ್ತಾ ಇದೆ. ಆ, ಆಯ್ತು ಬಾ.
ಆ ಬಾವಲ್ಲ ಬಾವ ಅಂತ.
ಆ ಸರಿ ಭಾವ, ನಿಜವಾಗಿಯೂ ನಿಮ್ಮ ಮನಸ್ಸನ್ನ ನೋಯಿಸಿ ಈ ಮನೆಗೆ ಕಾಲಿಟ್ಟು ಬಂದವಳು ನಾನು. ಛೇ, ನೀವಿಷ್ಟು ಒಳ್ಳೆಯವರು ಅಂತ ಇಲ್ಲಿಗೆ ಬಂದ್ಮೇಲೆ ನಂಗೆ ಅರ್ಥ ಆಯ್ತು. ಆ, ಆದ್ರೆ ನಿಮ್ಮ ತಮ್ಮ ಇದ್ದಾಗ ಮಾತ್ರ ನೀವು ಮೊದಲಿನ ಹಾಗೆ ಗಾಂಭೀರ್ಯವಾಗಿ ಇರ್ಬೇಕು. ನಿಮ್ಮ ತಮ್ಮ ಹೋದ ನಂತರ ಬೇಕಿದ್ರೆ ನಿಮಗಾದ ಗಾಯಕ್ಕೆ, ಆ ನೋವಿಗೆ ಮುಲಾಮನ್ನ ನಾನ್ ಹಚ್ತೀನಿ. ಆದ್ರೆ ಆ, ಮಾತು. ನನ್ನನ್ನು ನೀವು ಪರೀಕ್ಷೆ ಮಾಡ್ತೀರ ತಾನೆ? ಯಾಕಂದ್ರೆ ನಂಗೆ ಯಾಕೆ ತುಂಬಾ ಭಯ ಆಗ್ತಾ ಇದೆ ಮಾವ, ತುಂಬಾ ಭಯ ಆಗ್ತಾ ಇದೆ.
ಭಯ ಪಡಬೇಡ ಚಿನ್ನ, ಭಯ ಪಡಬೇಡ. ನಿನ್ನ ಮುದ್ದಾದ ಮುಖ ನೋಡಿ ನಾನೆಲ್ಲ ಮರೆತು ಬಿಟ್ಟೆ.
ಸರಿ, ಹಾಗಿದ್ರೆ ನೀವೀಗ ತುಂಬಾ ದಣ್ಕೊಂಡಿದ್ದೀರಾ, ಒಳಗೋಗಿ ಸ್ವಲ್ಪ ರೆಸ್ಟ್ ಮಾಡಿ. ಈಗ ನಿಮ್ಮ ತಮ್ಮ ಬರೋ ಸಮಯ ಹತ್ತಿರದಲ್ಲೇ ಇದೆ. ನಾನು ಇಲ್ಲೇ ಇದ್ದು ಕಾವಲು ಕಾದು ಅವರನ್ನ ತೋಟಕ್ಕೆ ಕಳಿಸಿ ನಂತರ ಬರ್ತೀನಿ, ಸರಿನಾ?
ಆಯ್ತು ಚಿನ್ನ. ಆಮೇಲೆ.
ವಾ ಮಿಕಾ, ನಾನೇನು ಪ್ರಯತ್ನ ಪಡದೆ ತಾನಾಗಿ ಇಷ್ಟು ಸರಳ ರೀತಿಯಿಂದ ಬಲೆಗೆ ಬೀಳ್ತಲ್ಲ. ಹಾಗಿದ್ಮೇಲೆ ನನ್ನ ಕೆಲಸ ಅದೇ ಸುಲಭ ಆಯ್ತು. ಇನ್ನೇನಿದ್ರು ಚಮತ್ಕಾರದ ಆಟಗಳ ಚೇಷ್ಟಾರದ ನಗೆ ಬೀರುವ ನಗೆ ನೋಟದಿಂದ ಸಂಚನ್ನ ರೂಪಿಸುವ ಮಹಾವಿಸ್ಮಯದ ಕಾಲ ಇದು. ಹೊತ್ತು ನೋಡಿ ಸರಿಯಾಗಿ ಪೆಟ್ಟು ಕೊಡೋದಕ್ಕೆ ಈ ಹೆಣ್ಣೆಂಬ ನಾಗರ ಹಾವು ಕಾಯ್ತಾ ಇದೆ. ಭಾವ ಅನಿಸ್ಕೊಂಡಿರೋ ಭಾವ, ಜಸ್ಟ್ ವೇಟ್ ಅಂಡ್ ವಾಚ್.
ಅರ್ಚನಾ, ಲೇಟ್ ಆಗೋಯ್ತು ಬರೋದಕ್ಕೆ. ಅಣ್ಣ ಬಂದಿದ್ದಾನ? ಏನಾದ್ರೂ ಹೇಳ್ತಾ ಅಣ್ಣ?
ಏನು ಗಂಭೀರವಾಗಿ ಸರಸರ ಅಂತ ಬಂದ್ರು, ಪಟ್ಪಟ ಅಂತ ರೂಮೊಳಗೆ ಹೋಗಿ ಬಾಗ್ಲು ಹಾಕೊಂಡ್ಬಿಟ್ರು ಅಷ್ಟೇ.
ದಿನ ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಬಾ, ಊಟಕ್ಕೆ.
ಹ್ಮ್, ಸರಿ ಆಯ್ತು, ಬನ್ನಿ.